ವೀಕ್ಷಕರಿಗೆಲ್ಲ ನಮಸ್ಕಾರ. ಇವತ್ತು ಬೇಸಿಗೆ ದಿನಗಳಲ್ಲಿ ಅಥವಾ ಆಗಾಗ ನಾವು ತೆಗೆದುಕೊಳ್ಳಬೇಕಾದಂತಹ ಒಂದು ತಂಪು ಪಾನೀಯದ ಬಗ್ಗೆ ತಿಳಿದುಕೊಳ್ಳುವ. ಇದು ಗೋಂದ್ ಕದೀರ ಅಂತ ಹೇಳುವಂತಹ ವಸ್ತು. ಆಸ್ಟ್ರಾಗಲಸ್ ಎಂಬ ಮರದ ತೊಗಟೆಯಿಂದ ಪಡೆದ ನೈಸರ್ಗಿಕ ಗಮ್ ಅಥವಾ ಅಂಟು ಆಗಿದೆ. ಇದನ್ನು ಚಳಿಗಾಲದಲ್ಲಿ ಹಾಗೂ ಬೇಸಿಗೆಗಾಲದಲ್ಲಿಯೂ ತೆಗೆದುಕೊಳ್ಳಬಹುದು. ಇದು ಸುಲಭವಾಗಿ ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತದೆ. ಇಲ್ಲಿ ನಾನು ಒಂದು ಚಮಚೆಯಷ್ಟು ಗೋಂದ್ ಕದೀರವನ್ನು ತೆಗೆದುಕೊಂಡಿದ್ದೇನೆ ಮತ್ತು ಸಾಕಷ್ಟು ನೀರನ್ನು ಸೇರಿಸಿದ್ದೇನೆ. ಇದನ್ನು 4ರಿಂದ 6 ಗಂಟೆಗಳ ಕಾಲ ನೆನೆಯಲಿಕ್ಕೆ ಬಿಡಬೇಕು. ಇದೀಗ ನೆನೆದದ್ದಾಗಿದೆ. ನೀವು ಗಮನಿಸಿದರೆ ಐಸ್ನ ಹಾಗೆ ಕಾಣ್ತದೆ. ಇದಕ್ಕೆ ರುಚಿ ಇಲ್ಲ, ವಾಸನೆ ಇಲ್ಲ. ಇದರಲ್ಲಿ ಹೆಚ್ಚಿನ ಕ್ಯಾಲ್ಸಿಯಂ ಮತ್ತು ಮೆಗ್ನೀಸಿಯಂ ಅಂಶವು ಇರುವುದರಿಂದ ಸ್ನಾಯು ಮತ್ತು ಮೂಳೆಯ ಬಲವನ್ನು ಪುನರ್ನಿರ್ಮಿಸಲು ಸಹಾಯ ಮಾಡ್ತದೆ. ಇದು ಮೂಗಿನ ರಕ್ತಸ್ರಾವ, ಸಾಮಾನ್ಯ ಕೆಮ್ಮು ಮತ್ತು ಶೀತ, ಭೇದಿ ಮತ್ತು ಹೊಟ್ಟೆಯ ತೊಂದರೆಗಳಂತಹ ಹಲವಾರು ಬೇಸಿಗೆಯ ಕಾಯಿಲೆಗಳಿಗೆ ಚಿಕಿತ್ಸೆ ನೀಡಲು ಸಹಾಯ ಮಾಡ್ತದೆ. ಇಲ್ಲಿ ನಾನು ಸ್ವಲ್ಪ ಬಾಳೆಹಣ್ಣು, ಆ್ಯಪಲ್, ಬಾದಾಮಿ ಮತ್ತು ಗೇರು ಬೀಜವನ್ನು ತೆಗೆದುಕೊಂಡಿದ್ದೇನೆ. ಇದನ್ನು ಮಿಕ್ಸಿಗೆ ಹಾಕಿ ರುಬ್ಬಿಕೊಳ್ಬೇಕು. ನಿಮಗೆ ಬೇಕಾದ ಹಣ್ಣುಗಳನ್ನು ನೀವು ಉಪಯೋಗಿಸ್ಬೋದು. ಈಗ ಸ್ವಲ್ಪ ಹಾಲನ್ನು ಸೇರಿಸ್ತಾ ಇದ್ದೇನೆ. ಈಗ ರುಬ್ಬಿಕೊಂಡದ್ದಾಯಿತು. ಇನ್ನೂ ಸ್ವಲ್ಪ ಹಾಲು ಬೇಕಾದರೆ ನೀರನ್ನು ಸೇರಿಸಿಕೊಳ್ಬಹುದು. ಸ್ವಲ್ಪ ಸಕ್ಕರೆ ಬೇಕಾದರೆ ಹಾಕಿಕೊಳ್ಬಹುದು. ನಾನಿಲ್ಲಿ ಸ್ವಲ್ಪವೇ ಸಕ್ಕರೆಯನ್ನು ಸೇರಿಸ್ತಾ ಇದ್ದೇನೆ. ಸಕ್ಕರೆಯ ಬದಲಿಗೆ ಜೇನನ್ನು ಬೇಕಾದರೂ ಸೇರಿಸಿಕೊಳ್ಬೋದು. ಬಾಳೆಹಣ್ಣು ಹಾಕಿರುವುದರಿಂದ ಸಕ್ಕರೆ ಅಥವಾ ಜೇನು ಸೇರಿಸದೇ ಇದ್ದರೂ ಚೆನ್ನಾಗಿರ್ತದೆ. ಈಗ ಗ್ಲಾಸ್ನಲ್ಲಿ ಸ್ವಲ್ಪ ಗೋಂದ್ ಕದೀರವನ್ನು ಸೇರಿಸ್ತಾ ಇದ್ದೇನೆ. ಗೋಂದ್ ಕದೀರವನ್ನು ಮಿಕ್ಸಿಗೆ ಬೇಕಾದರೆ ಹಾಕಿ ರುಬ್ಬಿಕೊಳ್ಬಹುದು. ಜೊತೆಗೆ ಒಂದೊಂದು ಚಮಚೆಯಷ್ಟು ಕಾಮಕಸ್ತೂರಿ ಬೀಜವನ್ನು, ನೆನೆ ಹಾಕಿಟ್ಟಿರುವಂತಹ ಕಾಮಕಸ್ತೂರಿ ಬೀಜವನ್ನು ಸೇರಿಸ್ತಾ ಇದ್ದೇನೆ. ಇವೆರಡು ದೇಹಕ್ಕೆ ತಂಪನ್ನು ನೀಡುವಂತಹ ವಸ್ತುಗಳು. ಬೇಸಿಗೆ ಆದ್ದರಿಂದ ಐಸ್ ತುಂಡನ್ನು ಸೇರಿಸ್ತಾ ಇದ್ದೇನೆ.
ಗೋಂದ್ ಕದೀರ ಮತ್ತು ಕಾಮಕಸ್ತೂರಿ ಬೀಜ ಇವೆರಡು ನೈಸರ್ಗಿಕವಾಗಿಯೇ ಸಿಗುವಂತಹ ವಸ್ತುಗಳು. ಆದ್ದರಿಂದ ಇದನ್ನು ಸೇವಿಸುವುದರಿಂದ ದೇಹಕ್ಕೆ ಯಾವ ರೀತಿಯ ಅಡ್ಡ ಪರಿಣಾಮವೂ ಇರುವುದಿಲ್ಲ. ಆದ್ದರಿಂದ ಇದನ್ನು ಚಿಕ್ಕ ಮಕ್ಕಳಿಗೂ ಕೊಡ್ಬೋದು, ವಯಸ್ಸಾದವರಿಗೂ ಕೊಡ್ಬೋದು. ಈಗ ಸ್ವಲ್ಪ ದಾಳಿಂಬೆ ಬೀಜ ಮತ್ತು ದ್ರಾಕ್ಷಿ, ಒಣ ದ್ರಾಕ್ಷಿಯನ್ನು ಸೇರಿಸ್ತಾ ಇದ್ದೇನೆ. ನಿಮಗೆ ಈ ರೆಸಿಪಿ ಇಷ್ಟ ಆಗ್ಬೋದು ಅಂತ ಎನಿಸಿಕೊಳ್ತೇನೆ. ನೀವು ಸಹ ಒಂದು ಸಲ ಮಾಡಿ ನೋಡಿ, ರುಚಿ ನೋಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೇ ಇರುವವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.